ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಇಂಪಾರ್ಟೆಂಟ್ ವಿಷಯ ಏನಿದೆ ಅದನ್ನು ತಿಳಿಸ್ಕೊಡ್ತಾ ಇದ್ದೀನಿ, sleeves ಇಗೆ ಸಂಬಂಧಪಟ್ಟ ಹಾಗೆ. ಸೊ ಯಾವ ರೀತಿ ಹೊಲಿದ್ರೆ ಸರಿಯಾಗಿ ಬರುತ್ತೆ ಅಂದರೆ, ನಾವು ತಿರುಗಿಸಿ ಹೊಲಿದಾಗ ಒಂದೊಂದ್ಸಲಿ ಎರಡು ಒಂದೇ ಕೈಗಾಗೋ ರೀತಿ ಬಂದ್ಬಿಡುತ್ತೆ. ಆ ರೀತಿ ಆಗಬಾರ್ದು ಅಂದರೆ ಏನು ಮಾಡಬೇಕು ಅಂತ ಈ ವಿಷಯದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನಾನೀಗ ಇಲ್ಲಿ sleeves ಏನಿದೆ ಪರ್ಫೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀನಿ ಮೆಜರ್ಮೆಂಟ್ ಪ್ರಕಾರ. ಸೊ ಈ ರೀತಿ ಕಟ್ ಮಾಡ್ಕೊಂಡು ಆದಮೇಲೆ ಫ್ರೆಂಡ್ಸ್, ಯಾವಾಗಲೂ ನೋಡಿ, ಇದು ನೀವು ಆಲ್ರೆಡಿ ಒಳ ಭಾಗಕ್ಕೂ ಕಟ್ ಮಾಡ್ಕೊಂಡಿರ್ತೀರ, ಇದು ಹೊರಗಡೆ ಅಂದರೆ ಹಿಂದ್ಗಡೆ ಭಾಗಕ್ಕೆ, ಇದು ಮುಂದ್ಗಡೆ ಭಾಗಕ್ಕೆ ಅಂತ ಆಲ್ರೆಡಿ ಕಟ್ ಮಾಡ್ಕೊಂಡಿರ್ತೀರಲ್ವ. ಅಕಸ್ಮಾತ್ ಕಟ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ನಾನು ಹೇಳೋ ಮತ್ತೆ ಮೆಥಡೇನು ಫಾಲೋ ಮಾಡೋದು ಬೇಡ. ಬಟ್ ನಾನು ಆಲ್ರೆಡಿ ಇಲ್ಲಿ ಸ್ಲೀವ್ ಏನಿದೆ ಮುಂಭಾಗ ಮತ್ತು ಹಿಂಭಾಗ ಅಂತ ಎರಡು ಸೈಡು ಕಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಆಮೇಲೆ ಹೊಲಿಬೇಕಾದ್ರೆ ಕನ್ಫ್ಯೂಸ್ ಆಗಬಾರ್ದು ಅಂತ ಅಂದರೆ ಏನು ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಕಟಿಂಗ್ ಈ ರೀತಿ ಮಾಡ್ಕೊಂಡಾದಮೇಲೆ ಸೊ ಇಲ್ಲಿ ನಾವು ಈ ರೀತಿ ಮಾರ್ಕ್ ಮಾಡ್ಕೊಬೇಕು, ಇದು ರಾಂಗ್ ಸೈಡ್ ಅಂತ. ಮತ್ತು ಇಲ್ಲಿ ಕೂಡ ಮಾರ್ಕ್ ಮಾಡ್ಕೋಬೇಕು. ಸೊ ಈ ರೀತಿ ಮಾಡ್ಕೊಳೋ ಉದ್ದೇಶ ಏನು ಅಂತ ನಾನು ಈಗ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಸೊ ಈ ಕಡೆ ಓಪನ್ ಮಾಡಿದಾಗ ಇಲ್ಲೂ ಈ ಥರ ಇಂಟು ಮಾರ್ಕ್ ಇರಬೇಕು, ಮತ್ತು ಇಲ್ಲೂ ಕೂಡ ಇಂಟು ಮಾರ್ಕು ಇರಬೇಕು. ಹಿಂದೆ ಮುಂದೆ ಇದ್ದರೆ ಆಯಿತು ಫ್ರೆಂಡ್ಸ್. ಸೊ ಅದಕ್ಕೆ ಈಗ ಯಾವ ರೀತಿ ನಾವು ಹೊಲಿದಾಗ ಏನಾಗುತ್ತೆ ಅನ್ನೋದನ್ನು ಈಗ ತಿಳಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಸೊ ಈ ರೀತಿ ಮಾರ್ಕಿಂಗ್ ಮಾಡ್ಕೊಂಡ್ಮೇಲೆ ಇದು ನೋಡಿ, ಇದು ಫ್ರಂಟ್ ಸೈಡಿಂದ ಅಲ್ವಾ. ಸೊ ಈಗ ನಾವು ಬಟ್ಟೆ ಅನ್ನೋದು ತೊಗೊಂಡಿದ್ದೀನಿ ಇಲ್ಲಿ. ಸೊ ಇದನ್ನು ಯಾವ ರೀತಿ ಹೊಲಿಯೋದು ಅಂತ ತೋರಿಸ್ತಾ ಇದ್ದೀನಿ. ಈ ರೀತಿ ಮಾರ್ಕಿಂಗ್ ಮಾಡಿದ ಮೇಲೆ ಇನ್ನೊಂದು ಟಿಪ್ಸ್ ಏನಿದೆ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಈ ರೀತಿ ಮಾರ್ಕ್ ಮಾಡ್ಕೊತೀರಲ್ವ, ಮಾರ್ಕ್ ಮಾಡ್ಕೊಂಡ ತಕ್ಷಣ ನೀವು ಒಳಗಡೆ ಏನು ಲೇಯರ್ ಇದೆ, ಆ ಲೇಯರ್ ಏನಿದೆ ಅದು ಬಲಗಡೆ ಬರೋ ರೀತಿ ನಾವು ಬರುತ್ತೆ ಇದು. ಸೊ ಒಳಗಡೆ ಲೇಯರ್ನ ನಾನೀಗ ತೊಗೊಂಡಿದ್ದೀನಿ. ಆಮೇಲೆ ಇದು ಕೂಡ ಫಿನಿಶಿಂಗ್ ಇರುವಂಥದ್ದು ಬಟ್ಟೆನ ನೋಡಬೇಕು ನೀವು, ಬಲಗಡೆ ಸೈಡೇ ಫಿನಿಶಿಂಗ್ ಇರೋದು ಹಾಕಬೇಕು ಯಾವಾಗಲೂ. ಹಾಗಾಗಿ ಇವೆರಡರಲ್ಲಿ ಯಾವುದು ಚೆನ್ನಾಗಿದೆ ಅಂತ ಫಸ್ಟು ಸೆಲೆಕ್ಟ್ ಮಾಡ್ಕೊಬೇಕು. ಸೊ ನಾನೀಗ ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಬಲಗಡೆಗೆ ಬರಬೇಕು ಅಂತ. ಈಗ ನೋಡಿ, ಇದು ಹೊಲಿಬೇಕಾದ್ರೆ ಇದು ಬಲಗಡೆ ಸೈಡೇ ಬರಬೇಕು ಅಂತಂದಾಗ ನಾವು ಇಂಟು ಮಾರ್ಕ್ ಏನಿದೆ ಇದು ಇಂಟು ಮಾರ್ಕ್ ಅನ್ನೋದು ಮೇಲ್ಗಡೆನೆ ಇಟ್ಕೋಬೇಕು. ಸೊ ಈ ರೀತಿ ಎರಡೂ sleeve ಏನಿದೆ ಎರಡೂ ಕೂಡ ನೀವು ಮೇಲ್ಗಡೆನೆ ಇಟ್ಕೊಬೇಕು. ನೋಡಿ, ಇದು ಮೇಲಿದೆ, ಮೇಲ್ಭಾಗ ಇದು. ಸೊ ಇಂಟು ಕೂಡ ಮೇಲ್ಗಡೆನೆ ಇಟ್ಕೋಬೇಕು.
ಹಾಗಾಗಿ ಇನ್ನೊಂದು sleeve ಏನಿದೆ ಇದು ಕೂಡ ಸೇಮ್ ಇಂಟು ಮಾರ್ಕು ಏನಿದೆ ಇದು ಮೇಲ್ಗಡೆನೇ ಇರಬೇಕು. ಇದು ಕೂಡ ಸೇಮ್ ಎರಡು ಸ್ಲೀವ್ಸಿಗೂ ನೀವು ಇದನ್ನು ಗಮನ ಕೊಟ್ಟು ಇಟ್ಕೊಂಡ್ಬಿಟ್ಟು ಹೊಲಿಬೇಕು. ನೋಡಿ, ಇದು ಮೇಲ್ಭಾಗ ಇದೆ, ಜರಿ ಬಾರ್ಡ್ರ್ ಏನಿದೆ ಇದು ಉಲ್ಟಾ, ಇದು ಸೀದಾ. ಮತ್ತು ಇಟ್ಟು ಹೊಲಿಬೇಕಾದ್ರೆ ಇದು ಏನಿದೆ ಇಂಟು ಮಾರ್ಕು ಮೇಲ್ಗಡೆನೇ ಇರಬೇಕು. ಯಾವಾಗ ಈ ರೀತಿ ಇಟ್ಕೋಬೇಕು ಅಂತಂದರೆ ನೀವು ಸೀದಾ ಏನು ಇಲ್ಲಿ ಹೊಲಿಗೆಯನ್ನು ಹಾಕಿಬಿಟ್ಟು ತಿರುಗಿಸಿ ಹೊಲಿತೀರಲ್ಲ, ಆವಾಗ ಇದು ಯೂಸ್ ಆಗುತ್ತೆ. ಇಲ್ಲ ನಾವು ಡೈರೆಕ್ಟಾಗಿ ಇಟ್ಟು ಹೊಲಿತೀವಿ ಅಂದರೂ ಕೂಡ ನೀವು ಇದನ್ನು ಈ ರೀತಿ ಇಟ್ಕೊಂಡು ಈ ರೀತಿ ಇದನ್ನು ಸೇಮ್ ಇದೇ ರೀತಿಯೇ ಇಡಬೇಕು. ಯಾವ ಇದು ಮೆಥಡ್ ಆದರೂ ಯೂಸ್ ಮಾಡಿ, ತಿರುಗಿಸಿ ಹೊಲಿಬೇಕಾದ್ರೂ ಇದೇ ಮೆಥಡ್ ಯೂಸ್ ಮಾಡಿ, ಅಥವಾ ಡೈರೆಕ್ಟಾಗಿ ಇಟ್ಟು ಹೊಲ್ದು ಬಿಟ್ಟು ತಿರುಗಿಸಿ ಇಲ್ಲಿ ಪಟ್ಟಿ ಇಟ್ಟು ಹೊಲಿತೀನಿ ಅಂದರೆ ಇದೇ ಮೆಥಡನ್ನೇ ಯೂಸ್ ಮಾಡಬೇಕು ನೀವು. ಆವಾಗ sleeve ಏನಿದೆ ಲೆಫ್ಟು ರೈಟು ಪರ್ಫೆಕ್ಟಾಗಿ ಬರುತ್ತೆ ನಿಮಗೆ. ಈಗ ನಾನು ತೋರಿಸ್ತೀನಿ, ಇದೇನಿದೆ ಈಗ ಹೊಲ್ದು ಬಿಟ್ಟು ನಿಮಗೆ ತೋರಿಸ್ತೀನಿ. ಎರಡು sleeve ಕರೆಕ್ಟಾಗಿ ಬರಬೇಕು ಅಂದರೆ ಈ ಮೆಥಡನ್ನ ಫಾಲೋ ಮಾಡಬೇಕು ಫ್ರೆಂಡ್ಸ್. ನೋಡಿ, ಇದನ್ನು ನಾನು ಸೆಟ್ ಮಾಡ್ಕೊತಾ ಇದ್ದೀನಿ. ಇದು ಸೆಂಟರ್ ಬರಬೇಕು. ಇದು ಲೈನ್ ಏನಿದೆ ಈ ರೀತಿ ಬುಟ್ಟ ಇದ್ದಾಗ ಈ ರೀತಿ ಮಾರ್ಕ್ ಮಾಡ್ಕೊಬೇಕು ಮಧ್ಯ. ಮತ್ತು ಇದು ಅಷ್ಟೇ, ಆದಷ್ಟು ಸೆಂಟರ್ನ ನೋಡ್ಕೋಬೇಕು ನೀವು. ಈ ರೀತಿ ಆ ಡಿಸೈನ್ ಏನು ಕಾಣಿಸ್ತಾ ಇದೆ ಅಲ್ವಾ, ಅದು ಸೆಂಟರ್ ಬರೋ ರೀತಿ ಇಟ್ಕೊಂಡ್ಬಿಟ್ಟು ನೀವು ಒಂದು ಪಿನ್ನನ್ನು ಹಾಕೋಬೇಕು. ಪಿನ್ ಹಾಕೊಳ್ಳೋದ್ರಿಂದ ಅದು ಪ್ಲೇಸು ಚೇಂಜ್ ಆಗಲ್ಲ. ಸೊ ಈಗ ನಾವು ಅರ್ಧ ಇಂಚು ಸೀವಿಂಗ್ಸಿಗೆ ಅಂತ ಬಿಟ್ಟಿರ್ತೀವಿ. ಸೊ ಅರ್ಧ ಇಂಚು ಗ್ಯಾಪಲ್ಲೇ ಹೊಲಿಬೇಕು. ಪ್ರತಿಯೊಂದು ಕೂಡ ನಾವು ಪರ್ಫೆಕ್ಟಾಗಿ ತಿಳ್ಕೊಂಡು ಹೊಲಿಯೋದು ಒಳ್ಳೆಯದು ಫ್ರೆಂಡ್ಸ್. ಸೊ ಈಗ ಅರ್ಧ ಇಂಚು ನಾವು ಸೀವಿಂಗ್ಸಿಗೆ ಅಂತ ಬಿಟ್ಟಿರೋದ್ರಿಂದ ಅರ್ಧ ಇಂಚು ಬಿಟ್ಟು ಹೊಲಿಬೇಕು. ನೋಡಿ, ನಾನೀಗ ಅರ್ಧ ಇಂಚು ಬಿಟ್ಟು ಹೊಲಿದಿದ್ದೀನಿ. ಎಕ್ಸ್ಟ್ರಾ ಏನಾದರೂ ಕ್ಲಾತ್ ಇದ್ದರೆ ನೀವು ಕಟ್ ಮಾಡಿಕೊಂಡು ಇಲ್ಲಿ ಅಲ್ಲಲ್ಲೇ ಈ ರೀತಿ ಕಟ್ ಮಾಡ್ಕೋಬೇಕು. ಸೊ ಇದನ್ನು ಕೂಡ ಪ್ರತಿ ಸಲ ನಾವು ಮಾಡಿಕೊಂಡ್ರೆ ಒಳ್ಳೇದು. ಯಾಕಂದರೆ ತಿರುಗಿಸಿ ಹೊಲಿಯೋದು ಯಾವುದೇ ಇದ್ದರೂ ಈ ರೀತಿ ಮಾಡ್ಕೊಳ್ಳೇಬೇಕು. ಸೊ ಅವಾಗ ಈ ರೀತಿ ಉಲ್ಟಾ ಮಾಡಿದಾಗ ಏನಾಗುತ್ತೆ, ಅದು ಹರಡ್ಕೊಳ್ಳುತ್ತೆ ಒಳಗೆ. ನೋಡಿ, ಈ ಥರ ಎಡ್ಜಿ ಇದ್ದಾಗ ಅದು ಸರಿಯಾಗಿ ಬರಲ್ಲ, ಇಲ್ಲ ಸುಕ್ ಸುಕ್ ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ನಾವು ಕಟ್ ಮಾಡ್ಕೋಬೇಕು ಮತ್ತು ಈ ರೀತಿ ತೀಡ್ಕೋಬೇಕು. ಒಂದ್ಸಲಿ ತೀಡ್ಕೊಂಡ್ಬಿಟ್ಟು ಈ ರೀತಿ ಕಿನಾರಿ ಸ್ಟಿಚಿಂಗ್ನ ಹಾಕೋಬೇಕು.
ಕೆಲವರು ಕಿನಾರಿ ಸ್ಟಿಚಿಂಗು ಇಷ್ಟಪಡಲ್ಲ ಫ್ರೆಂಡ್ಸ್. ಏನು ಮಾಡ್ತಾರೆ, ಪಟ್ಟಿನ ಹಚ್ಬಿಟ್ಟು ತಿರುಗಿಸಿ ಹೊಲಿತಾರೆ. ಅದು ಎಮ್ಮಿಂಗ್ ಮಾಡಬೇಕಾಗತ್ತೆ. ಕೆಲವರು ಎಮ್ಮಿಂಗ್ ಇಷ್ಟಪಡ್ತಾರೆ. ಸೊ ಅವಾಗೂ ನೀವು ಇದೇ ಮೆಥಡ್ನ ಯೂಸ್ ಮಾಡಿ. ಇಂಟು ಮಾರ್ಕ್ ಏನಿದೆ, ಸೊ ಅದು ಯಾಕೆ ಇಂಪಾರ್ಟೆಂಟ್ ಅಂತ ಇಲ್ಲಿ ತಿಳಿಸ್ಕೊಡ್ತಿರೋದು. ಈಗ ಕಿನಾರಿ ಸ್ಟಿಚಿಂಗು ಹಾಕೋಬೇಕು. ಈಗ ಸುತ್ತಲೂ ಹೊಲಿಗೆ ಅನ್ನೋದು ಹಾಕ್ಬೇಕು. ಒಂದ್ಸಲಿ ಹೊಲ್ದಾದ್ಮೇಲೆ ಈ ರೀತಿ ತೀಡ್ಕೋಬೇಕು. ತೀಡ್ಕೊಂಡ್ರೆ ನೀವು ಹೊಲಿಯೋದು ಒಳ್ಳೆಯದು. ಈಗ ಎಕ್ಸ್ಟ್ರಾ ಏನಿದೆ ಕ್ಲಾತ್ ಇದನ್ನು ಕಟ್ ಮಾಡ್ಕೊಂಡ್ಬಿಟ್ಟು ನಿಮಗೆ ನೆಕ್ಸ್ಟ್ ಇನ್ನೊಂದು ಸ್ಲೀವು ಹೊಲಿಯೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ನೋಡಿ, ನಾನು ರೈಟ್ ಸೈಡು ಈ ಒಂದು ಸ್ಲೀವ್ ಬರುತ್ತೆ ಅಂತ ಹೇಳಿದ್ದೆ. ಕರೆಕ್ಟಾಗಿ ರೈಟ್ ಸೈಡ್ಗೆ ಬಂದಿದೆ ಇದು. ಇದು ರೈಟ್ ಸೈಡು ಸ್ಲೀವು, ಇದು ಬ್ಯಾಕ್ ಸೈಡು, ಇದು ಫ್ರಂಟ್ ಸೈಡು. ಸೊ ನೋಡಿ, ಈಗ ನೆಕ್ಸ್ಟು ನಾವೇನು ಹೊಲಿತೀವೋ ಅದು ಲೆಫ್ಟ್ ಸೈಡ್ ಬರಬೇಕು, ಈ ಸೈಡು. ಹಾಗಾಗಿ ಅದನ್ನು ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೀವು ರಾಂಗ್ ಆಗಿ ಇಟ್ಕೊಂಡು ಹೊಲಿದ್ರೆ ಏನಾಗುತ್ತೆ ಅನ್ನೋದು ಕೂಡ ಇಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ನಾನು ಹೇಳೋ ಮೆಥಡ್ ಏನು ಅಂತಂದರೆ, ಈ ರಾಂಗ್ ಸೈಡ್ ಏನಿದೆ ಕಾಣೋ ರೀತಿ ಇಟ್ಕೋಬೇಕು. ಯಾವುದೇ ಮೆಥಡ್ ಹೊಲೀರಿ ನೀವು ಈ ರೀತಿ ಇಟ್ಕೊಂಡು ಹೊಲಿಬೇಕಾಗುತ್ತೆ. ಅಕಸ್ಮಾತು ನೀವು ಇಲ್ಲಿ ಮರ್ತು ಬಿಟ್ಟು ಇದ್ರ ಕಡೆ ಗಮನ ಕೊಡದೆ ನೀವು ಇದನ್ನು ಈ ರೀತಿ ಉಲ್ಟಾ ಮಾಡಿಬಿಟ್ಟು ಹೊಲಿತಾರ ಅಂದ್ಕೊಳ್ಳಿ, ಇದು ಇಂಟು ಮಾರ್ಕು ಒಳಗೋಗಿರುತ್ತೆ. ಇದೇನೋ ಸೀದಾ ಇಟ್ಕೊಂಡಿರ್ತೀರ, ಆದರೆ ಮರೆತು ನೀವು ಇದನ್ನು ಈ ರೀತಿ ಇಟ್ಕೊಂಡ್ಬಿಟ್ಟು ಇಲ್ಲಿ ಹೊಲಿಗೆ ಹಾಕಿದಾಗ ಏನಾಗುತ್ತೆ ಅಂತ ನಿಮಗೀಗ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈಗ ನಾನಿಲ್ಲಿ ಅರ್ಧ ಇಂಚು ಗ್ಯಾಪಿಗೆ ಹೊಲಿಗೆ ಅನ್ನೋದು ಹಾಕ್ತೆ ಅಂತ ಅಂದ್ಕೊಳ್ಬೇಕು. ಸೊ ನೋಡಿ, ಇದು ಏನಿದೆ ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದು ಹಾಕಿದಾಗ ಏನಾಗುತ್ತೆ ಅಂತ ಇಲ್ಲೇ ತೋರಿಸ್ತೀನಿ ನಿಮಗೆ.
ಸೊ ಈಗ ನಾನು ಅರ್ಧ ಇಂಚಿಗೆ ಪಿನ್ ಹಾಕೊಂಡಿದ್ದೀನಿ. ಇದನ್ನು ತಿರುಗಿಸ್ಬಿಟ್ಟು ನೀವು ಈ ರೀತಿ ಹೊಲ್ದ್ರಿ ಅಂತ ಅಂದ್ಕೊಳ್ಳಿ. ನೋಡಿ, ಏನಿದೆ ಹೊಲ್ದಾದ್ಮೇಲೆ ನೀವು ಫೋಲ್ಡಿಂಗ್ ಮಾಡಿಬಿಟ್ಟು ನೋಡಿ ಬೇಕಿದ್ರೆ. ಸೊ ಈ ರೀತಿ ನೀಟಾಗಿ ಜೋಡಿಸ್ಕೊಂಡ್ಬಿಟ್ಟು ಇನ್ನು ಒಂದ್ಸಲಿ ನೋಡಿ, ಇಲ್ಲೇ ಗೊತ್ತಾಗುತ್ತೆ ನಿಮಗೆ. ಇದು ಬ್ಯಾಕ್ ಸೈಡು, ಇದು ಫ್ರಂಟ್ ಸೈಡು. ನೋಡಿ, ಜಾಸ್ತಿ ಇರೋದು ಇಲ್ಲಿ ಬರ್ತಾ ಇದೆ, ಫ್ರಂಟಿಂದ ಹಿಂದ್ಗಡೆ ಹೋಗ್ಬಿಟ್ಟಿದೆ. ಸೊ ಅವಾಗ ಇದು ಮತ್ತೆ ರೈಟ್ ಸೈಡಿಂದ ಆಗ್ಬಿಡುತ್ತೆ ನೋಡಿ. ಈ ರೀತಿ ಹೊಲ್ದಾಗ ಕಾಣಿಸ್ತಿದೆ ಅಲ್ವಾ, ಎರಡೂ ಕೂಡ ಒಂದೇ ಥರ ಬರುತ್ತೆ. ಹಾಗಾಗಿ ಲೈನಿಂಗಲ್ಲಿ ಇಂಟು ಮಾರ್ಕು ಯಾಕೆ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇರೋದು ನಿಮಗೆ. ನೋಡಿ, ಇದು ಮುಂಭಾಗ ಶೇಪು ಮತ್ತು ಇದು ಕೂಡ ಮುಂಭಾಗ ಶೇಪು, ಎರಡೂ ಕೂಡ ಅವಾಗ ರೈಟ್ ಸೈಡಿಂದ ಆಗ್ಬಿಡುತ್ತೆ. ಹಾಗಾಗಿ ನಾನು ಒಂದು ಹೇಳೋ ಮೆಥಡ್ ಏನಿದೆ ಅದನ್ನು ಕರೆಕ್ಟಾಗಿ ನೆನಪಿಂದ ಫಾಲೋ ಮಾಡಿದರೆ ನಿಮಗೆ ಒಂದು ರೈಟ್ ಸೈಡ್ ಏನು ಬರುತ್ತೆ ಮತ್ತು ಲೆಫ್ಟ್ ಸೈಡ್ ಏನಿರುತ್ತೆ ಕರೆಕ್ಟಾಗಿ ಬರುತ್ತೆ. ಹಾಗಾಗಿ ಈ ಇಂಟು ಮಾರ್ಕು ಎರಡು sleeves ಇಗೂ ಇಂಟು ಮಾರ್ಕ್ ಅನ್ನೋದು ಮೇಲ್ಭಾಗಕ್ಕೆ ಇಟ್ಕೊಂಡು ಹೊಲೀರಿ. ಇದು ಸೀದಾನೇ ಇರಲಿ. ಇಟ್ಬಿಟ್ಟು ನೀವೀಗ ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿಬೇಕು. ಹೊಲ್ದಾದ್ಮೇಲೆ ಇದು ಯಾವ ಸೈಡ್ ಬರುತ್ತೆ ಅನ್ನೋದು ನೋಡೋಣ. ಸೊ ಇದು ಕೂಡ ಸೆಂಟರ್ ಏನಿದೆ ಅದನ್ನು ಕರೆಕ್ಟಾಗಿ ಸೆಟ್ ಮಾಡ್ಕೋಬೇಕು. ಡಿಸೈನು ಯಾವಾಗಲೂ ಡಿಸೈನ್ ಕಡೆ ಗಮನ ಕೊಡಬೇಕು. ಎಲ್ಲಾದ್ರ ಕಡೆ ಗಮನ ಕೊಟ್ಟು ಹೊಲ್ದಾಗಲೇ ಪರ್ಫೆಕ್ಟು ಸ್ಟಿಚಿಂಗ್ ಅನ್ನೋದು ಬರುತ್ತೆ. ಸೊ ಈಗ ನಾನು ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿತಾ ಇದ್ದೀನಿ. ಸೊ ಅರ್ಧ ಇಂಚು ಗ್ಯಾಪ್ ಅಂದರೆ ಪರ್ಫೆಕ್ಟಾಗಿ ಹೊಲಿಬೇಕು. ಒಂದು ಕಾಲು ಇಂಚು ಬಿಟ್ಟು ಹೊಲಿಯೋದು, ಇನ್ನೊಂದು ಅರ್ಧ ಇಂಚು ಬಿಟ್ಟು ಹೊಲಿಯೋದು, ಈ ರೀತಿ ಮಾಡಿದರೆ ಸೆಟ್ ಆಗತ್ತೆ. ಹೊಲ್ಕೊಂಡಿದ್ದೀನಿ. ಈಗ ಇದು ಏನಿದೆ ಅಲ್ಲಲ್ಲೇ ಕಟ್ ಮಾಡ್ಕೊಬೇಕು. ಈ ಬಟ್ಟೆ ಎಡ್ಜು ಏನಿದೆ ತುಂಬ ರಫ್ ಇರುತ್ತೆ, ಆಮೇಲೆ ಎಳ್ದಂಗಿರುತ್ತೆ. ಎಳ್ದಂಗಿದ್ದಾಗ ಅದು ಫಿನಿಶಿಂಗು ಬರಲ್ಲ. ಸೊ ಒಂದ್ಸಲಿ ಈ ರೀತಿ ತೀಡ್ಕೊಬೇಕು. ತೀಡ್ಕೊಂಡಾಗ ಅದು ಲೈನಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ.
ಕೆಲವೊಂದ್ಸಲಿ ಬಟ್ಟೆ ಮೇನ್ ಕ್ಲಾತ್ ಏನಿರುತ್ತೆ ಫ್ರಂಟ್ ಗುಂಜು ಗುಂಜಾಗಿರುತ್ತೆ, ಇಲ್ಲ ಕಲೆ ಆಗಿರುತ್ತೆ, ಸೊ ಇನ್ನೇನೋ ಪ್ರಾಬ್ಲಮ್ ಇರುತ್ತೆ ಅಂದ್ಕೊಳ್ಳಿ. ಅವಾಗ ಇದು ಲೆಫ್ಟ್ ಸೈಡ್ಗೆ ಹಾಕಬೇಕು, ಸರಿ ಇರೋದು ರೈಟ್ ಸೈಡ್ಗೆ ಹಾಕಬೇಕು ಅಂತ ಅಂದಾಗ ನೀವು ನಾನು ಹೇಳೋ ಮೆಥಡ್ ಏನಿದೆ ಅದನ್ನು ಫಾಲೋ ಮಾಡಿದರೆ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ರೈಟ್ ಸೈಡಿಂದ ರೈಟ್ ಸೈಡಿಗೆ ಬರುತ್ತೆ, ಲೆಫ್ಟ್ ಸೈಡಿಂದ ಲೆಫ್ಟ್ ಸೈಡಿಗೆ ಬರುತ್ತೆ. ಈಗ ಕಿನಾರಿ ಸ್ಟಿಚಿಂಗ್ ಹಾಕೋದು. ಸೊ ಈಗ ಸುತ್ತಲೂ ಏನು ಬಟ್ಟೆ ಇದೆ ಕಟ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಇದು ಕೂಡ ರೆಡಿಯಾಗಿದೆ. ಈಗ ಇದು ಡಿಸೈನ್ ಏನಿದೆ ಸೆಂಟರು ಬಂದಿದೆ, ಮತ್ತು ಲೆಫ್ಟ್ ಸೈಡಿಂದು ಲೆಫ್ಟ್ ಸೈಡಿಗೆ ರೆಡಿಯಾಗಿದೆ, ರೈಟ್ ಸೈಡಿಂದು ರೈಟ್ ಸೈಡಿಗೆ ರೆಡಿಯಾಗಿದೆ. ನೋಡ್ಬೋದು ನೀವು. ಬ್ಯಾಕ್ ಸೈಡ್ ಬಟ್ಟೆ ಏನಿದೆ ಕರೆಕ್ಟಾಗಿ ನೋಡಿಕೊಂಡ್ರೆ ನಿಮಗೆ ಲೆಫ್ಟ್ ಸೈಡು ರೈಟ್ ಸೈಡ್ ಯಾವುದು ಅಂತ ಗೊತ್ತಾಗುತ್ತೆ. ಸೊ ಯಾರಿಗಾದರೂ ಈ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಫ್ರೆಂಡ್ಸ್ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಹಾಗೆ ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಈಗ ಹೈಪ್ ಅನ್ನೋ ಆಪ್ಷನ್ ಕೂಡ ಬಂದಿದೆ, ಹೈಪನ್ನು ಕೂಡ ಕೊಡೋದನ್ನು ಮರಿಬೇಡಿ. ಪ್ಲೀಸ್ ಫ್ರೆಂಡ್ಸ್, ವಿಡಿಯೋ ಯಾವಾಗಲೂ ಸ್ಕಿಪ್ ಮಾಡದೆ ನೋಡ್ತಾ ಇದ್ದರೆ ನಿಮಗೆ ಟಿಪ್ಸು ಟ್ರಿಕ್ಸು ಎರಡು ಕೂಡ ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ, ಸರಿನಾ? ಓಕೆ ಫ್ರೆಂಡ್ಸ್, ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಆಯಿತಾ? Thank you for watching.